ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಗೊರಗುಂಟೆಪಾಳ್ಯದಿಂದ, ಬೆಂಗಳೂರು ಹತ್ರ ಗೊರಗುಂಟೆಪಾಳ್ಯದಿಂದ ಒಬ್ಬರು ನನ್ನ ಕಸ್ಟಮರ್ ಫೋನ್ ಕಾಲ್ ಮಾಡಿದರು. ಅವರಿಗೆ ಮೊದಲು ತುಂಬ ಸಮಸ್ಯೆಗಳಿದ್ದಾಗ ಅವರ ಜಾತಕವನ್ನೆಲ್ಲ ಮಾಡಿಕೊಟ್ಟು ಸಂಬಂಧಿಸಿದ ಸಲಹೆ ಮಾರ್ಗದರ್ಶನಗಳನ್ನು ತಿಳಿಸಿದ್ದೆ. ಮೊನ್ನೆ ನಮ್ಮದೊಂದು ಕ್ವಾರ್ಟರ್ಸಲ್ಲಿ ಮನೆ ಇದೆ, ವಾಸ್ತು ನೋಡಲಿಕ್ಕೆ ಬನ್ನಿ ಅಂತೇಳಿ ಭಾನುವಾರ ಕರೆ ಮಾಡಿದರು. ಅಂದರೆ ಭಾನುವಾರ ಬರಲಿಕ್ಕೆ ಹೇಳಿದರು. ನಾನು ಭಾನುವಾರ ಹೋಗಿ ಗೊರಗುಂಟೆ ಪಾಳ್ಯದಲ್ಲಿ ಇಳಿದಾಗ ಅಲ್ಲಿಂದ ಕ್ಯಾಬ್ ಬಾಡಿಗೆಗೆ ಬುಕ್ ಮಾಡಿದರು. ಆ ಕಾರ್ನಲ್ಲಿ ಕೂತ್ಕೊಂಡು ಅವರ ಕ್ವಾರ್ಟರ್ಸಿಗೆ ಹೋದೆ. ಆ ಕ್ವಾರ್ಟರ್ಸಿಗೆ ಹೋದಾಗ ಆ ಮನೆಯ ವಾಸ್ತು ಪರಿಶೀಲನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದಾವೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದೆ. ಮೊದಲನೇದಾಗಿ ಆ ಮನೆ ಅಥವಾ ಕೊಠಡಿ ಚೌಕಾಕಾರನೂ ಇಲ್ಲ, ಆಯತಾಕಾರನೂ ಇಲ್ಲ, ದೋಷಪ್ರದ. ಎರಡನೇದಾಗಿ ಉತ್ತರ ದಿಕ್ಕಿಗೆ ಅಂತೇಳಿ ಬಾಗಿಲು ಕೊಟ್ಟಿದ್ದಾರೆ, ಮೇನ್ ಡೋರ್. ಅದು ಆ ಮನೆಯ ಉತ್ತರ ವಾಯುವ್ಯದ ನೀಚ ಸ್ಥಾನಕ್ಕೆ ಎಂಟ್ರಿ ಆಗುತ್ತೆ. ಮತ್ತು ಗೇಟು ಹೊರಗಡೆ ಹೋಗ್ತಕ್ಕಂಥದ್ದು ಸಹ ಉತ್ತರ ವಾಯುವ್ಯದ ನೀಚ ಸ್ಥಾನದಿಂದ ಹೊರಗಡೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಒಳಗಡೆ ಪ್ರವೇಶ ಆದಾಗ ಬಾಗಿಲು ಪಕ್ಕ TV ಇಟ್ಟಿದ್ದಾರೆ, ಅದು ಬೆಂಕಿಗೆ ಸಂಬಂಧಪಟ್ಟದ್ದು, ಏನು ಬಂದರೂ ಸಹ ಸುಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥದ್ದು. ಅದರ ನಂತರ ಸಿಂಗಲ್ ಬೆಡ್ ಹಾಕ್ಕೊಂಡು ಬಾಗಿಲಿಗೆ ಎದುರಾಗಿ ಕಾಲು ಚಾಚ್ಕೊಂಡು ಮಲಗ್ತಾ ಇದ್ದಾರೆ, ಅದು ಸಹ ದೋಷಪ್ರದ. ಹಾಲ್ನಲ್ಲಿ ಅಂದರೆ ಹಾಲ್ ಯಾವ ರೀತಿ ಇದೆ ಅಂತಂದರೆ ದಕ್ಷಿಣ, ನೈಋತ್ಯ ಮತ್ತು ಆಗ್ನೇಯದ ಕಡೆ ಟರ್ನಿಂಗ್ ಆಗಿದೆ ಹಾಲ್ ಪೂರ್ತಿ. ಆ ದಕ್ಷಿಣದ ಪಶ್ಚಿಮದ ಗೋಡೆಯಲ್ಲಿ ದೇವರ ಚಿತ್ರಪಟಗಳನ್ನು ಇಟ್ಟುಕೊಂಡು ಇವರು ಪಶ್ಚಿಮಾಭಿಮುಖವಾಗಿ ಕುಳಿತುಕೊಂಡು ಪೂಜೆ ಮಾಡ್ತಿದ್ದಾರೆ. ದೇವರ ಚಿತ್ರಪಟಗಳು ಪೂರ್ವಕ್ಕೆ ಮುಖ ಮಾಡಿದ್ದಾವೆ. ಇವು ಪೂರ್ವದ ಗೋಡೆಯಲ್ಲಿ ಇಟ್ಟಿರೋದ್ರಿಂದ ಪಶ್ಚಿಮಕ್ಕೆ ಮುಖ ಆಗಿದೆ. ಇವರು ಪಶ್ಚಿಮಕ್ಕೆ ಮುಖ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ದೋಷಪ್ರದ. ಹಾಗೆ ಅಲ್ಲಿ ಅಡುಗೆ ಮನೆ ಏನಿದೆ ಅದು ಅರ್ಧ ಅಡಿ ಡೌನಲ್ಲಿದೆ. ಈ ಮನೆ ಎಂಟ್ರೆನ್ಸು, ಹಾಲು ಇವೆಲ್ಲ ನೋಡ್ಕೊಳೋದಕ್ಕಿಂತ ಅಗ್ನಿಮೂಲೆ ಅಲ್ಲಿ ಅರ್ಧ ಅಡಿ ಡೌನ್ ಇದೆ. ಆಗ್ನೇಯದಿಂದ ನೈಋತ್ಯ ಭಾಗವೂ ಸಹ ಡೌನ್ ಆಗಿದೆ. ಅಲ್ಲಿ ವಾಶ್ ಬೇಸಿನ್ ಎಲ್ಲ ಇಟ್ಕೊಂಡಿದ್ದಾರೆ. ಅಗ್ನಿಮೂಲೆ ಪೂರ್ತಿ ಕಂಪ್ಲೀಟ್ ಆಗಿಲ್ಲ ಹೊರಗಡೆ, ಅಲ್ಲೂ ಸಹ ದೋಷಪ್ರದ. ಅಗ್ನಿಮೂಲೆಯ ಪಕ್ಕ ಒಂದು ಟಾಯ್ಲೆಟ್ ರೂಮ್, ಬಾತ್ರೂಮನ್ನು ಮಾಡಿದ್ದಾರೆ, ಅದು ಸಹ ದೋಷಪ್ರದ. ಅಲ್ಲಿ ಅಡುಗೆ ಮನೆಯಲ್ಲಿ ಏನೇ ಅಡುಗೆ ತಿಂಡಿ ಮಾಡಿದರೂ ಸಹ ಟೇಸ್ಟ್ ಇರಲ್ಲ, ಹಾಳಾಗೋದು ಇಲ್ಲ ಸಮಸ್ಯೆಗಳಾಗೋದು, ಈ ಕಾರಣಗಳನ್ನು ಕ್ರಿಯೇಟ್ ಮಾಡ್ತಾ ಐತೆ. ಮತ್ತು ಆ ಅಡುಗೆ ಮನೆಯ ಹೊರಗಡೆ ಅಂದರೆ ಹಾಲ್ನಿಂದ ಹೊರಗಡೆ ಅಡುಗೆ ಮನೆಯಿಂದ ಆಚೆ ಒಂದು ಬಾಗಿಲು ಕೊಟ್ಟಿದ್ದಾರೆ. ಅದನ್ನು ಪೂರ್ವ ಆಗ್ನೇಯದ ನೀಚ ಸ್ಥಾನದಲ್ಲಿ ಬಾಗಿಲುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಆಗ್ನೇಯದ ಹೊರಗೆ ಅಲ್ಲಿ ಖಾಲಿ ಸ್ಥಳ ಎಲ್ಲ ಇದ್ದು ತಗ್ಗಾಗಿರೋದ್ರಿಂದ ದೋಷಪ್ರದ. ಹಾಗಾಗಿ ಅಲ್ಲಿ ಇವರ ದಾಂಪತ್ಯ ಸುಖಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಜಾಸ್ತಿ ಕಂಡುಬರ್ತವೆ. ಇನ್ನು ಈಶಾನ್ಯ ಭಾಗಕ್ಕೆ ಬಂದಾಗ ಈಶಾನ್ಯ ಭಾಗ ಮತ್ತು ಉತ್ತರ ಈಶಾನ್ಯ ಭಾಗದಲ್ಲಿ ಎರಡು ಬೆಡ್ರೂಮ್ಗಳನ್ನು ಮಾಡಿದ್ದಾರೆ. ಈಶಾನ್ಯ ಭಾಗದಲ್ಲಿ ಅವ್ರ ತಾಯಿ ಮಲಗ್ತಾರೆ, ಈ ಕಡೆಯಲ್ಲಿ ಇವರು ಮಲಗ್ತಾರೆ. ಯಾವಾಗ ಈ ಎರಡು ಭಾಗದಲ್ಲಿ ಬೆಡ್ರೂಮ್ಗಳು ಬಂತೋ ಇವರ ವ್ಯಾಪಾರ ವ್ಯವಹಾರಗಳಲ್ಲೆಲ್ಲ ತುಂಬ ಏರುಪೇರು ನಷ್ಟ ಉಂಟಾಗ್ತಾ ಇದೆ. ಹಾಗೆ ಈಶಾನ್ಯದ ಬೆಡ್ರೂಮ್ನಲ್ಲಿ ಆಗ್ನೇಯದ ಮೂಲೆಯಲ್ಲಿ ಅಟ್ಯಾಚ್ಡ್ ಬಾತ್ರೂಮ್, ಟಾಯ್ಲೆಟ್ ರೂಮ್ ಕೊಟ್ಟಿದ್ದಾರೆ, ಅದು ಸಹ ದೋಷಪ್ರದ. ಇನ್ನು ಈ ಮನೆಯಿಂದ ಹೊರಗಡೆ ಬಂದು ಆಚೆ ನೋಡುವಾಗ ಪೂರ್ವದಲ್ಲಿ ಗೋಡನ್ ಮಾಡಿದ್ದಾರೆ. ಆ ಗೋಡನ್ನಲ್ಲಿ ಬೇಡದೇ ಇರೋ ವಸ್ತುಗಳನ್ನೆಲ್ಲ ಸ್ಟಾಕ್ ಮಾಡೋದ್ರಿಂದ ಅಲ್ಲೂ ದೋಷಪ್ರದವಾಗಿ ಇವರು ಏನೇ ಕಂಪನೀಲಿ ಕೆಲಸ ಮಾಡಿ ಎಷ್ಟೇ ಹಣ ತೆಗೆದುಕೊಂಡು ಸಹ ಶಾಂತಿ, ಸಮಾಧಾನ, ನೆಮ್ಮದಿ ಸಿಗ್ತಾ ಇಲ್ಲ. ಈ ಮನೆಯಲ್ಲಿ ಅಂದರೆ ಆಯ ಇಲ್ಲ, ವಾಸ್ತು ಇಲ್ಲ, ಯಾವುದೇ ಕಿಟಕಿ ಬಾಗಿಲುಗಳು ಉಚ್ಚ ಸ್ಥಾನದಲ್ಲಿಲ್ಲ. ಪರಿಪೂರ್ಣವಾಗಿ ವಾಸ್ತು ದೋಷ ಉಳ್ತಕ್ಕಂಥ ಈ ಮನೆಗೆ ಹೋದ ಮೇಲೆ 20 ವರ್ಷ ಆಗಿದೆ. ದಿನೇ ದಿನೇ ಕಷ್ಟ ನಷ್ಟ ಅನುಭವಿಸ್ತಾ ಇದ್ದಾರೆ. ಈ ಮನೆಯಲ್ಲಿರ್ತಕ್ಕಂಥ ಇವರ ತಂದೆ ತಾಯಿಗೂ ನೆಮ್ಮದಿ ಇಲ್ಲ, ಇವರಿಗೂ ನೆಮ್ಮದಿ ಇಲ್ಲ, ಇವರಿಗೂ ಶ್ರೀಮತಿಯವ್ರಿಗೂ ನೆಮ್ಮದಿ ಇಲ್ಲ. ಹೀಗಾಗಿ ಇವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ತಿಳಿಸಿರ್ತೇನೆ. ಆ ದೇವ್ರ ಮನೆಯನ್ನು ಸಾಧ್ಯ ಆದರೆ ಈಶಾನ್ಯದ ಕೊಠಡಿಯಲ್ಲಿ ಮಾಡಿಕೊಳ್ಳಿಕ್ಕೆ ಇವರಿಗೆ ಸಲಹೆಯನ್ನು ಮಾಡಿದ್ದೇನೆ. ಹಾಲ್ನಲ್ಲೇ ದೇವ್ರ ಮನೆ ಇದೆ. ದೇವ್ರ ಮನೆ ಏನು ಮಾಡಿದ್ದಾರೆ ಅಂದರೆ ಇವರು ಇನ್ನೊಂದು ತಪ್ಪು ಅಂದರೆ 3-4 ಸ್ಟೆಪ್ಪಲ್ಲಿ ದೇವರುಗಳನ್ನು ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಮಿಡ್ಲಲ್ಲಿ ದೀಪ ಹಚ್ತಾ ಇದ್ದಾರೆ. ಕೆಳಗೆ ದೀಪ ಬರಲ್ಲ, ಮೇಲ್ಗಡೆಗೂ ಸರಿಯಾಗಿ ದೀಪದ ಬೆಳಕು ಸಿಗಲ್ಲ. ವೀಕ್ಷಕರೇ, ಈ ಮನೆಯವರಿಗೆ ಆ ಮನೆ ಪರಿಶೀಲನೆ ಮಾಡಿದ ಮೇಲೆ ಸೂಕ್ತ ಮಾರ್ಗದರ್ಶನವನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.